Bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನ ಶ್ರೀ ಕ್ಷೇತ್ರ ಹಿಪ್ಪರ್ಗಿಯಲ್ಲಿ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ 94ನೆಯ ಪುಣ್ಯ ಸ್ಮರಣೋತ್ಸವ ಆಧ್ಯಾತ್ಮ ಸಪ್ತಾಹ ಇಂಚಿಗೇರಿ ಆಧ್ಯಾತ್ಮ ಸಂಪ್ರದಾಯದ ಶ್ರೀ ಸದ್ಗುರು ಗಿರಿಮಲ್ಲೇಶ್ವರ ಮಹಾರಾಜರ ಪರಮಶಿಷ್ಯರಾದ ಶ್ರೀ ಸದ್ಗುರು ಸಂಗಮೇಶ್ವರ ಮಹಾರಾಜರ ಪುಣ್ಯ ಸ್ಮರಣೋತ್ಸವ ಆಧ್ಯಾತ್ಮ ಸಪ್ತಾಹವು ಕಾರ್ತಿಕ ವದ್ಯ ಚತುರ್ಥಿ ಶನಿವಾರ ದಿನಾಂಕ 8/11/2025ರಂದು ಇಂಚಿಗೇರಿ ಸಂಪ್ರದಾಯದ ಸದ್ಗುರುಗಳಾದ ಶ್ರೀ ಸದ್ಗುರು ಪ್ರಭುಜಿ ಮಹಾರಾಜರ ಅಮೃತಹಸ್ತದಿಂದ ದಾಸಬೋಧ ಹಾಗೂ ವೀಣಾ ಪೂಜೆಯೊಂದಿಗೆ ಪ್ರಾರಂಭಗೊಂಡು ಕಾರ್ತಿಕ ವದ್ಯ ಷಷ್ಠಿ ಸೋಮವಾರ ದಿನಾಂಕ 10/11/2025ರಂದು ವಿಮಲ ಬ್ರಹ್ಮ ನಿರೂಪಣೆ ಹಾಗೂ ಪುಷ್ಪವೃಷ್ಟಿಯೊಂದಿಗೆ ಸಪ್ತಾಹವು ಮಂಗಲಗೊಳ್ಳುವುದು ಎಂದು ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಪ್ರಭುಜಿ ಮಹಾರಾಜರು ಶ್ರೀ ಕ್ಷೇತ್ರ ಇಂಚಿಗೇರಿ ಮಠ ಶ್ರೀ ಕ್ಷೇತ್ರ ಹಿಪ್ಪರ್ಗಿ ಇವರು ಹೇಳಿದರು. ಸಾವಳಗಿ, ಜಗದಾಳ್, ನೀರಲಕೇರಿ, ಜಮಖಂಡಿ ಹೀಗೆ ಅನೇಕ ಊರುಗಳಿಂದ ಸುಮಾರು 500ಕ್ಕೂ ಹೆಚ್ಚು ಸಂತ ಶರಣರ ಪಾಲ್ಕಿ ದಿಂಡಿಗಳು ಆಗಮಿಸುತ್ತಿದ್ದು, ಸುಮಾರು 12 ವರ್ಷಗಳಿಂದ ವೀಣಾ ಸೇವೆ ಅಖಂಡವಾಗಿ ನಡೆಯುತ್ತಿದೆ. ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಸರ್ವಧರ್ಮಗಳ ಸಮನ್ವಯ, ಏಕತಾ, ಬೃಹತ್ ಸಮಾವೇಶ, ಮನರಂಜನೆ ನಿಮಿತ್ತವಾಗಿ ಅನುಭವ ಪದಗಳು, ಗೀಗಿ ಪದಗಳು, ಭಜನೆ ಪದಗಳು ಸೇರಿದಂತೆ ಪ್ರವಚನ ಕಾರ್ಯಕ್ರಮ, 3 ದಿನಗಳ ಕಾಲ ದಾಸೋಹ ಸೇವೆ, ಸುಮಾರು 100ಕ್ಕಿಂತ ಹೆಚ್ಚು ಕುಸ್ತಿಪಟುಗಳಿಂದ ಕುಸ್ತಿ ಪಂದ್ಯಾಟ ನಡೆಯುತ್ತಿದ್ದು, ಈ ಪುಣ್ಯ ಸಮಾರಂಭದಲ್ಲಿ ಮಹಾರಾಷ್ಟ್ರ ಸೇರಿದಂತೆ ಅನೇಕ ರಾಜ್ಯಗಳಿಂದ ಸಂತ ಶರಣರು ಮಹಾರಾಜರು ಆಗಮಿಸುತ್ತಿದ್ದು, ಇವರ ದರ್ಶನ ಮತ್ತು ಪ್ರವಚನಗಳ ಸದ್ಬಳಕೆ ಮಾಡಿಕೊಳ್ಳಬೇಕು ಮತ್ತು ಈ ಪುಣ್ಯಕ್ಷೇತ್ರಕ್ಕೆ ಲಕ್ಷಾಂತರ ಭಕ್ತರು ಆಗಮಿಸಲು ಪೂಜ್ಯರು ಕೋರಿದ್ದಾರೆ. ವರದಿ ಪ್ರದೀಪ್ ಶೇಗುನ್ಸಿ, ಪರ್ವಾ ನ್ಯೂಸ್, ಜಮಖಂಡಿ.
ಮಾಡಿರ್ತಾರೆ. ಅವತ್ತ ಪ್ರಾರಂಭೋತ್ಸವಕ್ಕೆ ಎಲ್ಲರಿಗೂ ಹೂರ್ಣ ಹೋಳಿಗೆ ಮಾಡಿ ಬಡಿಸ್ತಾರೆ. ಆಮೇಲೆ ಎರಡನೇ ದಿವಸ ಏನದ, ಹಾಲುಗ್ಗಿ, ಆಮೇಲೆ ಅನ್ನ ಸಾರು. ಇದು ಸುಮಾರು ಒಂದು 100 ಕ್ವಿಂಟಲ್ ಗಟ್ಟಲೆ ಈ ಆಹಾರ ಧಾನ್ಯ ಅಲ್ಲಿ ಕಪಿಸ್ತದ. ರಾತ್ರಿ ಹಗಲಿ ಅಲ್ಲೆಲ್ಲ ಸೇವಾ ಮಾಡ್ತಾರೆ. ಆ ದಿವಸ ಎಲ್ಲ ಯಾರು ಬಂದವರಿಗೆಲ್ಲ ಪ್ರಸಾದ ವ್ಯವಸ್ಥೆ ಸಾಮಾನ್ಯವಾಗಿ ಅಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಇದೇ ರೀತಿ ಸಾಯಂಕಾಲ 5 ಗಂಟೆ 10ನೇ ತಾರೀಕಿಂದು ಸಾಯಂಕಾಲ 5 ಗಂಟೆಗೆ ಕುಸ್ತಿಗಳನ್ನು ಆಡಿಸ್ತಾರೆ. ಕುಸ್ತಿ ಮೈದಾನ ತಯಾರು ಮಾಡ್ಯಾರ. ಆ ಮೈದಾನದೊಳಗೆ ನೂರಾರು ಜೋಡಿ ಕುಸ್ತಿಗಳು ಬರ್ತಾವೆ, ಕುಸ್ತಿ ಜೋಡಿಗಳು ಬರ್ತಾವೆ. ಅಲ್ಲೇ ಕುಸ್ತಿಯನ್ನು ನಡೆಸಿ ಅವರಿಗೆ ಯೋಗ್ಯವಾದಂಥ ಬಹುಮಾನವನ್ನು ವಿತರಣೆ ಮಾಡುವಂಥ ಕಾರ್ಯ ನಡ್ಕೊಂಡು ಹೋಗ್ತದೆ. ಈ ರೀತಿಯಾಗಿ 3 ದಿವಸ ಈ ಸಪ್ತಾಹದ ಕಾರ್ಯಕ್ರಮಗಳು ಎಡಬಿಡದ ನಡೀತಾವ. ಅದೇ ರೀತಿಯಾಗಿ ಈ ಭಾಗದೊಳಗೆ ಎಲ್ಲರಿಗೂ ಚಿರಪರಿಚಿತವಾಗಿರತಕ್ಕಂಥ ಸಂಗಮೇಶ್ವರ ದೇವಸ್ಥಾನ ಯಾವುದೇ ಜಾತಿ, ಮತ, ಪಂಥ, ಧರ್ಮ, ಯಾವುದೇ ರಾಜಕೀಯ ಪಕ್ಷ, ಪಂಗಡ ಎದಕ್ಕೂ ಸೇರಿದ್ದಲ್ಲ, ಎಲ್ಲರಿಗೂ ಸೇರಿದ್ದು. ಇಂಥ ಜಗತ್ತಿನ ಭಾವೈಕ್ಯತೆಯನ್ನು ಏನಾದರೂ ಬಿಂಬಿಸ್ತಾ ಇದ್ರೆ ಸಂಗಮೇಶ್ವರ ಮಠ ಬಿಂಬಿಸ್ತೈತಪ್ಪ ಅಂತ ಹೇಳೋದ್ರೊಳಗೆ ಏನು ತಪ್ಪಾಗೋದಿಲ್ಲ ಅನ್ನುವಂಥ ರೀತಿ ನಡ್ಕೊಂಡು ಹೋಗ್ತದ.